ಇಲಾಖೆ ಶ್ರೀಯುತ ಸಿದ್ದರಾಮ ಮನಹಳ್ಳಿ ಸಾಹೇಬರ ನೇತೃತ್ವದಲ್ಲಿ ಸಸಿಗೆ ನೀರು ಹಾಕುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ದೊರೀತಾ ಇದೆ.
ಕನ್ನಡ ಭಾಷೆಗೆ, ವಿದ್ಯಾರ್ಥಿಗಳ ಯಶಸ್ಸಿಗೆ ದುಡಿಯುತ್ತಿರುವ ಶಿಕ್ಷಕರಿಗೆ ಗೌರವ ಸಲ್ಲಿಸಲು ಕನ್ನಡ ಕಣ್ಮಣಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ನಗರದ ಜ್ಞಾನಗಂಗೋತ್ರಿ ಶಾಲೆಯಲ್ಲಿ ರಬಕವಿ, ಬನಹಟ್ಟಿ ಮತ್ತು ಜಮಖಂಡಿ ಪ್ರೌಢಶಾಲೆಯ ಕನ್ನಡ ಭಾಷಾ ಬೋಧಕರನ್ನು ಗುರುತಿಸಿ ವೀರೇಶ್ವರ ಪ್ರಕಾಶನ, ಸಾಹಿತ್ಯ ಸೌರಭ ವೇದಿಕೆ, ಕನ್ನಡ ಸಾಹಿತ್ಯ ಪರಿಷತ್ತು, ಜ್ಞಾನಗಂಗೋತ್ರಿ ಶಿಕ್ಷಣ ಸಂಸ್ಥೆಯ ಸಹಯೋಗದಲ್ಲಿ ಮೂರನೇ ವರ್ಷದ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು.
ಅದಕ್ಕೆ ಒಂದಿಷ್ಟು ತ್ಯಾಗನೂ ಕೂಡ ಇರಬೇಕು. ತ್ಯಾಗದ ಬಗ್ಗೆ ಮಾತಾಡ್ತಾನಂತಂದ್ರ ತ್ಯಾಗನೂ ಇರಬೇಕು ನಮ್ಮಲ್ಲಿ. ಈ ಅಲ್ಲಿ ಹಿರಿಯಲ್ ಶರಣುಗೆ ಕ್ಷತ್ರಿಯರೇ ಬಲ್ಲರು ಅಂತ ಕಲಾವಿದರು. ಯಾರಿಗೆ ಕ್ಷತ್ರಿಯರು ಅನ್ಬೇಕು ಅಂತಂದ್ರ ದಾನಿಗಳಿಗೆ ಅನ್ಬೇಕು. ಈ ಅಂದ್ರೆ ದಾನ ಮಾಡು, ಹಿರಿ ಅಂತಂದ್ರ ಪರಾಕ್ರಮ. ದಾನ ಮಾಡ್ಬೇಕಾದ್ರೆ ಪರಾಕ್ರಮ ಬೇಕು. ಯಪ್ಪ ಒಳ್ಳೆ ಮಾಡಿ ಅಂತ ಹಿಂದಿಗಡೆ ಕೊಡತಕ್ಕ ಕೊಡೋದು ಬೆಳತಾನೆ ನಿಂತಂಗಿಲ್ಲ. ಅದು ಔದಾರ್ಯದ ಕೊರತೆ. ಒಳ್ಳೆಯ ಕೈ ಬಿಟ್ಟು ಹೋಗುವ ಅಂತ ಅನ್ಕೋತೀವಿ ನಾವು. ಅದಕ್ಕೆ ಅವರು ಒಬ್ಬ ದೊಡ್ಡ ಶ್ರೀಮಂತ ಮುಳುಗಾಕತ್ತಿದ್ದ, ಬಾವಿ ಒಳಗೆ ಮುಳುಗಲಾಕತ್ತಿದ್ದ, ನೀರಾಗ ಬಿದ್ದಾನು. ಅವ್ರ ಮಗ ಬಾವಿ ದಾಟಿಗೆ ಅಂತ ಯಪ್ಪ 5001 ಕೊಡ್ತಾನೋ ನಮ್ಮ ಅಪ್ಪನ ಉಳಿಸ್ತಾರೆ ಚೀರಾಡಕತ್ತಿದ್ದಂತ. ಅಪ್ಪ ಮುಳುಗುದು ಹೇಳುದು 5001 ಬೇಡ, 501 501 ಅನ್ನಕತ್ತಾನೆ ಅಂತ 5 ಮಿನಿಟ್ ಆಗುತ್ತೆ ಎಲ್ಲ ಆಗ್ತಾನೆ. ಅಂದ್ರೆ ಯಾವ ರೀತಿ ಹಪಾತಿ ಅಂತ ಎಂತ ಯಾಕೆ ಹಿಂಗ್ ಮಾಡೋದು? ನಾವು ಯಾರಿಗಾರ ಮಾಡಿದ್ರು ಅಷ್ಟೇ, ನಮ್ಮ ಮಕ್ಕಳಿಗೆ ಬಹಳಷ್ಟು ಗಳಿಸಿಟ್ರು ಅಷ್ಟೇ, ಎರಡು ಅಷ್ಟೇ ಕೆಲಸ ಮಾಡ್ತಾವ. ನಾವು ಮೆಮೊರಿ ಹೋಯ್ತು ಅಂತಂದ್ರೆ ಎಲ್ಲಿಟ್ಟದ್ದು ಎಲ್ಲಿ ನೆನಪು ಉಳಿಯಂಗಿಲ್ಲ. ನೆನಪಿನ ಶಕ್ತಿ ಹೋಯ್ತಂದ್ರೆ ಮುಗೀತು. ನೀವು ಕೋಟ್ಯಾಧೀಶಿದ್ರು ಕನ್ಸಿಡರ್ ಇಲ್ಲ, ಆ ಕಡೆ ತೆಗೆದು ಹಾಕಿರಪ್ಪ ಅವನು ಬುದ್ಧಿ ಇದು ಇಲ್ಲ ಅಂತ ಅನ್ಬೇಕಾಗ್ತದೆ. ಆದ್ದರಿಂದ ಅಷ್ಟರೊಳಗೇನೆ ನಾವು ಗಾಳಿ ಬಾರದ ಮುನ್ನ ಧರ್ಮ ಬೆಳೆಸಿರುವಂತ ಪುರಂದರದಾಸ. ಅದಕ್ಕೆ ಅಟ್ಯಾಕ್ ಯಾವಾಗ ಆಗುತ್ತೆ ಅಂತ ಹೇಳಕ್ ಬರೋದಿಲ್ಲ. ಅದಕ್ಕಾಗಿ ತಾವೆಲ್ಲ ಈ ಒಂದು ತ್ಯಾಗ, ಒಂದಿಷ್ಟು ಉದಾರ ಹೃದಯವು ಕೂಡ ನಮ್ಮಲ್ಲಿ ಇರಲಿ. ಬರೀ ಮಾತನಾಡಿದರೆ ಸಾಲದು. ಬರಿಬೋದು ಬರಿವಾದ ಬರಿಬುದ್ಧಿ ದೊರಕಿಸಲು ಪರತತ್ವವನ್ನು ಬೇಕು ಬೇರೆ ಕಣ್ಣದಕ್ಕೆ. ಅದಕ್ಕೆ ಮತ್ತೊಂದು ದೃಷ್ಟಿ ಬೇಕು. ಅರ್ಥ ಮಾಡ್ಕೋಬೇಕು ಅಂದ್ರೆ ಬೇರೆ ದೃಷ್ಟಿ ಬೇಕು. ಅದರ ಒಳ ಅರ್ಥ, ಮೇಲಾರ್ಥ, ಶಾಬ್ದಿಕ ಅರ್ಥ ಇವೆಲ್ಲವುಗಳನ್ನು ಅರ್ಥೈಸ್ತಕ್ಕಂಥ ಸಾಮರ್ಥ್ಯ ನೀವು ಹೆಚ್ಚು ಮಾಡ್ಕೊಳ್ಳಿ. ನೀವು ಬೆಳೆಯುವುದರಿಂದ ವಿದ್ಯಾರ್ಥಿಗಳನ್ನು ಬೆಳೆಸ್ತೀರಿ. ಆಮೇಲೆ ನಿಮ್ಮ ಪಾಠ ಪ್ರವಚನಗಳೆಲ್ಲ ಬಹಳ ಪರಿಣಾಮಕಾರಿಯಾಗಿ ಹೆಚ್ಚೆಚ್ಚು ವಿದ್ಯಾರ್ಥಿಗಳು ಕನ್ನಡದೊಳಗೆ, ನಾವು ಉಳಿದೆಲ್ಲ ಮಾತಾಡಕ್ ಹೋಗುದಿಲ್ಲ. ಕನ್ನಡ ಭಾಷೆ ನನ್ನನ್ನ ನನ್ನ ಕೈ ಕಲ್ಪವೃಕ್ಷನ ಮಾಡಿದೆ, ನನ್ನ ಬದುಕನ್ನು ಸುಂದರಗೊಳಿಸಿದೆ, ನನ್ನನ್ನು ಕೀರ್ತಿಶಾಲಿಯನ್ನಾಗಿ ಮಾಡಿದೆ ಕನ್ನಡ. ಆ ಕಾರಣಕ್ಕಾಗಿ ನಾವು ಏನು ಸುಮ್ಮನೆ ಒಂದಿಷ್ಟು ಐದು ಸೇವೆ ಇಂಥ ವಿದ್ವಾಂಸರ ಸಮ್ಮುಖದೊಳಗೆ ಒಂದಿಷ್ಟು ಎಲ್ಲರನ್ನು ಸತ್ಕರಿಸಬೇಕು, ಗೌರವಿಸಬೇಕು. ಈ ಸಲ ಒಂದಿಷ್ಟು ವಿಶೇಷ ಇರಲಿ ಅಂತ ತಿಳ್ಕೊಂಡು ಕನ್ನಡದ ಕಣ್ಮಣಿ ಅಂತ ತಿಳ್ಕೊಂಡು ಅವರೊಂದು ಪ್ರಶಸ್ತಿ ಕೊಡಬೇಕು ಅಂತ ಹೇಳಿ ನಾವು ಮಾಡ್ತಾ.
ಅದಕ್ಕೆ ನೀವು ಯಾರು ಏನೋ ಅಂತ ತಿಳ್ಕೋಬೇಡ.
ಮಾಡೋದು ಮಾತ್ರ ಬಾಕಿ ಇದೆ, ಅನುಷ್ಠಾನ ತರುವಂಥದ್ದು ಮಾತ್ರ ಬಾಕಿ ಇದೆ ಅಂತ. ಸುಮಾರು ದಿನಗಳ ಕಾಲದಿಂದಲೂ ಕೂಡ ಕನ್ನಡ ವಿಚಾರದಲ್ಲಿ, ಕನ್ನಡ ಕಟ್ಟುವ ವಿಚಾರದಲ್ಲಿ 1885ರಲ್ಲಿ ಹುಟ್ಕೊಂಡಿರುವಂತಹ ಸಂಸ್ಥೆಯಿಂದ ಹಿಡಿದು ಕರ್ನಾಟಕ ವಿದ್ಯಾವರ್ಧಕ ಸಂಘದಿಂದ ಹಿಡಿದು ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಅದಕ್ಕೆ ಕೆಲಸವನ್ನು ಮಾಡುವ ಮೂಲಕವಾಗಿ ತುಂಬಾ ವಿಶೇಷ ಅಂತ ಹೇಳಿದ್ರೆ ನಮ್ಮ ಪ್ರೌಢಶಾಲೆಗಳಲ್ಲಿ, ಪ್ರಾಥಮಿಕ ಶಾಲೆಯಲ್ಲಿ ಮಾಧ್ಯಮವಾಗಿಯೂ ಕೂಡ ಕನ್ನಡ ಇರಬೇಕು ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಹೋರಾಟವನ್ನು ಮಾಡುವ ಮೂಲಕ ಕನ್ನಡದ ಬಗ್ಗೆ ಅಭಿಮಾನ ಮೂಡಿಸುವಂತ ಕೆಲಸ ಸಾಗ್ತಾನೆ ಇದೆ.